ಪ್ರಿಯ ವಿದ್ಯಾರ್ಥಿಗಳೇ, ದಿನಾಂಕ 8 ಜುಲೈ 2025ರಂದು ಸುದ್ದಿಯಲ್ಲಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ನೋಡ್ಕೊಂಡು ಬರೋಣ. ಈ ಎಲ್ಲ ಸೋರ್ಸ್ನ ವಿಷನ್ IAS ಮತ್ತು ವಾಜಿರಾಮ್ ರವಿ ಸರ್ ಸಂಸ್ಥೆಯಿಂದ ತೆಗೆದುಕೊಂಡಿರಲಾಗಿರ್ತದೆ. ಸೊ ಹಾಗಾಗಿ ನೀವೆಲ್ಲ ಈ ಕ್ಲಾಸ್ ವೀಕ್ಷಿಸುವ ಮುನ್ನ ನಿಮ್ಮ ವಿಡಿಯೋ ಕ್ವಾಲಿಟಿನ 720ರಿಂದ 1080ರ ಮಧ್ಯದಲ್ಲಿ ಇಟ್ಕೊಂಡು ನೋಡಿ. ಯಾಕಂದರೆ ನಾ ತೆಗೆದುಕೊಂಡಂಥ ಎಲ್ಲ ಈ ವಿಷಯಗಳನ್ನು ಹ್ಯಾಂಡ್ ರಿಟನ್ ಆಗಿರೋದ್ರಿಂದ ನಿಮಗೆ ಸ್ಪಷ್ಟವಾಗಿ ಕಾಣಲಿ ಅಂತ ಬಯಸ್ತೀನಿ. ಹಾಗೂ ಎಲ್ಲ ವಿಷಯಗಳನ್ನು ಕನ್ನಡದಲ್ಲಿ ಬರೀತಕ್ಕಂಥ UPSC ಅಧ್ಯಯನ ಮಾಡ್ತಕ್ಕಂಥ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂತ ಎಲ್ಲ ವಿಷಯಗಳನ್ನು ಕನ್ನಡದಲ್ಲೇ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಮೊದಲನೇ ಸುದ್ದಿ ನೋಡೋಣ. National Biobank inaugurated at the CSIR Institute of Genomic and Integrative Biology ಅಂತ, IGIB ಅಂತ. ಎರಡನೇ ನ್ಯೂಸ್ ಇರೋದು Indian Army unveiled comprehensive defence modernisation road map. ಮೂರನೇ ವಿಷಯ ನ್ಯೂಸ್ದಲ್ಲಿರೋದು ನೋಡಿ, ಅಟಾಮಿಕ್ ಎನರ್ಜಿ ರೆಗ್ಯುಲೇಟರಿ ಬೋರ್ಡ್, ಇದು ನ್ಯೂಸ್ ಆಗಿದೆ. Has inaugurated licence for two indigenous developed 700 megawatt PHWR at the Kakrapar at Atomic Power Station in Gujarat. ಕಾಕ್ರಪಾರನ್ನದಲ್ಲಿ ಎರಡು ಇಂಡಿಜಿನಿಯಸ್ ಅಂದರೆ ಡೆವಲಪ್ ಮಾಡೋಕೆ ಈ ಥರ 700 ಮೆಗಾವ್ಯಾಟ್ ತಯಾರು ಮಾಡ್ತಕ್ಕಂಥ ಈ ಅಟಾಮಿಕ್ ಪವರ್ ಪ್ಲಾಂಟಿಗೆ ಪರ್ಮಿಷನ್ ಕೊಟ್ಟಾರ. ನೆಕ್ಸ್ಟು ವಾಜಿರಾಮ್ ಅವರಿಂದ ತೊಗೊಂಡಿದಂಥ ಸುದ್ದಿಗಳು ನೋಡಿ. International Treaty on Plant Genetic Resource for Food and Agri ಅಂತ. ಮೂರನೇ ಸುದ್ದಿ ಇರೋದು ನ್ಯಾಷನಲ್ ಬಯೋ ಬ್ಯಾಂಕ್ ಅಂತ ಲಾಸ್ಟ್ ಟೈಮ್ ಇಲ್ಲಿ ಹಿಂದಿನ ನ್ಯೂಸ್ದವನು ಹೇಳಿದ್ದೀನಿ ವಿಜನ್ದವ್ರದ್ದು. ಆಮೇಲೆ ಅಟಾಮಿಕ್ ಎನರ್ಜಿ ರೆಗ್ಯುಲೇಟರಿ ಬೋರ್ಡ್ನು ಹೇಳಿದ್ದೀನಿ, ಇದನ್ನು ಇಲ್ಲಿನೂ ಐತೆ ನ್ಯೂಸ್ದಲ್ಲಿ. ಆಮೇಲೆ ಆಸ್ಟ್ರೇಲಿಯನ್ ಬ್ಯಾಟ್ ಲೆಸ್ಸಾ ವೈರಸ್ ಅಂತ ನ್ಯೂಸ್ದಲ್ಲಿದೆ. ನಂತರ ಸುದ್ದಿಯಲ್ಲಿ ಇರೋದು ಲೈಫ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಅಂತ. ಆನಂತರ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟಿ ಅಂತ, NCM. ಆಮೇಲೆ ಸತ್ಕೋಸಿಯಾ ಟೈಗರ್ ರಿಸರ್ವ್ ಸುದ್ದಿಯಲ್ಲಿದೆ. ಸೀನ್ ರಿವರ್ ಪ್ಯಾರಿಸ್ ಸುದ್ದಿಯಲ್ಲಿದೆ. ಏರ್ ಲೋರಾ ಇದನ್ನು ಸುದ್ದಿಯಲ್ಲಿದೆ. ಹಾಗಾಗಿ ಈಗ ಒಂದೊಂದಾಗಿ ನೋಡ್ಕೋತಾ ಹೋಗೋಣ. ಮೊದಲನೇ ಸುದ್ದಿ ತಗೊಳ್ಳೋಣ. ಏನಂದ್ರೆ CSIR Institute of Genomics Integrative ಬಯಾಲಜಿನಲ್ಲಿ ರಾಷ್ಟ್ರೀಯ ಬಯೋಬ್ಯಾಂಕನ್ನು ಸ್ಥಾಪಿಸಲಾಗಿದೆ. ಈ ರಾಷ್ಟ್ರೀಯ ಬಯೋಬ್ಯಾಂಕನ್ನು ಫಿನೋಮ್ ಇಂಡಿಯಾ ಯೋಜನೆಯಡಿಯಲ್ಲಿ ಆರಂಭಿಸಲಾಗಿದೆ.
ಇತ್ತೀಚೆಗೆ ಕೇಂದ್ರ ವಿಜ್ಞಾನ ತಂತ್ರಜ್ಞಾನ ಸಚಿವರು ನ್ಯಾಷನಲ್ ಬಯೋಬ್ಯಾಂಕನ್ನು ಉದ್ಘಾಟಿಸಿದರು. ಭಾರತದಾದ್ಯಂತ 10,000 ಜನರಿಗೆ ಸಮಗ್ರ ಜಿನೋಮಿಕ್ಸ್, ಜೀವನಶೈಲಿ ಮತ್ತು ಕ್ಲಿನಿಕ್ ಡೇಟಾವನ್ನು ಸಂಗ್ರಹಿಸುವ ರಾಷ್ಟ್ರವ್ಯಾಪಿ ಸಮಂಜಸ ಅಧ್ಯಯನ ಮೇಲುಸ್ತುವಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ ಇದು. ಈ ರಾಷ್ಟ್ರೀಯ ಬಯೋಬ್ಯಾಂಕ್ ಏನು ಕೆಲಸ ಮಾಡ್ತಂದ್ರೆ ಈ ಮೇಲುಸ್ತುವಾರಿಯನ್ನು ಕಾರ್ಯನಿರ್ವಹಿಸ್ತದೆ ನಾನು ಹೇಳಿದ್ದು. ಆಮೇಲೆ ಭೌಗೋಳಿಕತೆ, ಜನಾಂಗೀಯತೆ, ಸಾಮಾಜಿಕ, ಆರ್ಥಿಕ ಹಿನ್ನೆಲೆಗಳಲ್ಲಿ ದೇಶದ ವಿಶಿಷ್ಟ ವೈವಿಧ್ಯತೆಯನ್ನು ಸೆರೆಹಿಡಿಯಲು ವಿನ್ಯಾಸಗೊಳಿಸಲಾಗಿದೆ. ಹಲವಾರು ವರ್ಷಗಳಿಂದ ವ್ಯಕ್ತಿಗಳ ಆರೋಗ್ಯದ ಪತ್ತೆ ಹಚ್ಚುವ ದೀರ್ಘಕಾಲಿಕ ದತ್ತಾಂಶವನ್ನು ಸಂಗ್ರಹಿಸುತ್ತದೆ. ಏನು ಕೆಲಸ ಮಾಡ್ತದೆ ಬಯೋಬ್ಯಾಂಕ್ ಅಂತ ನಾನು ಹೇಳಿದ್ದೀನಿ. ನೆಕ್ಸ್ಟ್, ಫಿನೋಮ್ ಇಂಡಿಯಾದ ಅಡಿಯಲ್ಲಿ ಇದು ರಾಷ್ಟ್ರೀಯ ಬಯೋಬ್ಯಾಂಕನ್ನು ಸ್ಥಾಪಿಸಲಾಗಿತ್ತು. ಹಾಗಾದರೆ ಫಿನೋಮ್ ಇಂಡಿಯಾ ಅಂದರೆ ಏನು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಫಿನೋಮ್ ಇಂಡಿಯಾ, ಈ ಫಿನೋಮ್ ಇಂಡಿಯಾ 7 ಡಿಸೆಂಬರ್ 2023ರಲ್ಲಿ ಸ್ಥಾಪಿಸಲಾಗಿತ್ತು, ಆರಂಭಿಸಲಾಯಿತು ಇದು ಇನಿಷಿಯೇಟಿವ್. ಇದು ಅಧಿಕೃತವಾಗಿ ಫಿನೋಮ್ ಇಂಡಿಯಾವು CSIRನ ಹೆಲ್ತ್ನ cohort knowledge base check ಎಂದು ಹೆಸರಿಸಲಾಗಿದೆ. ಇದು ಫಿನೋಮ್ ಇಂಡಿಯಾಕ ಈ ಥರ ಇನ್ನೊಂದು ಹೆಸರಿಸಲಾಗಿದೆ. ಇದು ಆರಂಭಿಸಿದ ಸಂಸ್ಥೆ ಯಾವುದಪ್ಪ ಅಂದ್ರೆ ನೋಡೋಣ. ಫಿನೋಮ್ ಇಂಡಿಯಾ ಉಪಕ್ರಮವು ಕೌನ್ಸಿಲ್ ಆಫ್ ಯಾವುದು? Council of Scientific and Industrial Research CSIR ಆರಂಭಿಸಿದ ಉಪಕ್ರಮವಾಗಿದೆ. ಇದರ ಉದ್ದೇಶ ಏನಂದ್ರೆ ನೋಡಿ, ಮಧುಮೇಹ, ಪಿತ್ತಜನಕಾಂಗ ಕಾಯಿಲೆಗಳು, ಹೃದಯ ಸಂಬಂಧಿತ ಕಾಯಿಲೆಗಳು, ಚಯಾಪಚಯ ಕ್ರಿಯೆಗಳ ಕಾಯಿಲೆಗಳು, ಇವುಗಳಿಗೆ ಭಾರತ ನಿರ್ದಿಷ್ಟ ಅಪಾಯದ ಮುನ್ಸೂಚನಾ ಮಾದರಿಗಳನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಿದೆ. ಸಿಂಪಲಾಗಿ ನೆನಪಿಟ್ಕೋಬೇಕು. ಮೊದಲಿಗೆ ಇದು ಈ ಇನಿಷಿಯೇಟಿವ್ 17 ರಾಜ್ಯಗಳಲ್ಲಿ 24 ನಗರಗಳಿಂದ 10,000 ವ್ಯಾಪ್ತಿಗಳು CSIR ಉದ್ಯೋಗಿಗಳು, ಪಿಂಚಣಿದಾರರು ಭಾಗವಹಿಸುತ್ತಾರೆ. ನೆಕ್ಸ್ಟ್ ನ್ಯೂಸ್ದಲ್ಲಿರೋದು ಇಂಡಿಯನ್ ಆರ್ಮಿ. ಇಂಡಿಯನ್ ಆರ್ಮಿ ನ್ಯೂಸಲ್ಲಿದೆ. Indian Army unveiled comprehensive defence modernisation road map. ಒಂದು ರೋಡ್ ಮ್ಯಾಪ್ ಹಾಕೊಂಡಿದ್ರೆ ಏನೆಲ್ಲ ಒಳಗೊಂಡಿರಬೇಕು ಇಂಡಿಯನ್ ಆರ್ಮಿ ಅಂತ ಅಂದರೆ, ಈ ಬೆಳೀತಿರುವ ತಂತ್ರಜ್ಞಾನದಲ್ಲಿ ಭಾರತೀಯ ಸೇನೆ ಏನನ್ನು ಒಳಗೊಂಡಿರ್ಬೇಕಂದ್ರೆ, ಭಾರತೀಯ ಸೇನೆಯು ಸಮಗ್ರ ರಕ್ಷಣಾ ಆಧುನಿಕ ಮಾರ್ಗಸೂಚಿಯನ್ನು ಸಿದ್ಧಪಡಿಸಿದೆ. ನೋಡಿ, ಏನೇನು ಸಿದ್ಧಪಡಿಸ್ಕೋಬೇಕು, ಏನೇನು ಅಳವಡಿಸ್ಕೋಬೇಕಂತ ಇಲ್ಲೊಂದು ರೋಡ್ ಮ್ಯಾಪ್ ಮಾಡ್ಯಾರ ನೋಡಿ. ಸುಧಾರಿತ ಶಸ್ತ್ರಾಸ್ತ್ರ ವ್ಯವಸ್ಥೆಗಳು, ಸೈಬರ್ ಮತ್ತು ಎಲೆಕ್ಟ್ರಾನಿಕ್ ವಾರ್ಫೇರ್ಗಳು, ಆಮೇಲೆ ಸೈನಿಕ ಕೇಂದ್ರಿತ ಆಧುನೀಕರಣ, ಲಾಜಿಸ್ಟಿಕ್ ಮೂಲಸೌಕರ್ಯ, ಹಸಿರು ಸುಸ್ಥಿರ ಸೈಬರ್ ಸ್ಥಿತಿಸ್ಥಾಪಕ ಲಾಜಿಸ್ಟಿಕ್ ವ್ಯವಸ್ಥೆ ಕಲ್ಪಿಸಿಕೊಡೋದು, ಆಮೇಲೆ ಸಿನರ್ಜಿ ಅಂತ ಇದು ಸಹ ಅಳವಡಿಸ್ಕೊಳ್ಳೋದು. ಈಗ ಒಂದೊಂದಾಗಿ ನೋಡ್ಕೊತಾ ಹೋಗೋಣ. ನಾನು ತೊಗೊಂಡಿನ ಸುಧಾರಿತ ಸಶಸ್ತ್ರ ಸೇವೆಗಳು ಮೊದಲನೇ ಪಾಯಿಂಟು. ಹಂಗಂದ್ರೆ ಏನು? ಹೈಪರ್ಸಾನಿಕ್ ಗೈಡೆಡ್ ಕ್ಷಿಪಣಿಗಳು, ಪರಿಷ್ಕೃತ ಮುಂದುವರೆದ 4ನೇ, 5ನೇ ಹಾಗೂ 6ನೇ ತಲೆಮಾರಿನ ಕ್ಷಿಪಣಿಗಳು ಸೇರಿದಂತೆ ಅತಿ ವೇಗದ, ಹೆಚ್ಚು ಕುಶಲತೆಯಿಂದ ನಿರ್ವಹಿಸುವಂತಹ ಶಸ್ತ್ರಾಸ್ತ್ರಗಳ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸೋದು. ಈ ರೀತಿ ಅಭಿವೃದ್ಧಿಪಡಿಸಿದಂಥ ಶಸ್ತ್ರಾಸ್ತ್ರಗಳು ನಮ್ಮ ಸೇನೆಗೆ ಅಳವಡಿಸ್ಕೊಡೋದಂತ. ಉದಾಹರಣೆಗೆ ಡ್ರೋನ್ ವಿರೋಧಿ ಕಾರ್ಯಾಚರಣೆಗಳು, ಲೇಸರ್ ಮೈಕ್ರೋವೇವ್ ವ್ಯವಸ್ಥೆಗಳಿಂದ ಶಸ್ತ್ರಾಸ್ತ್ರಗಳ ಅಭಿವೃದ್ಧಿಪಡಿಸೋದು, ಈ ಥರ ಉದಾಹರಣೆಗಳು ನೋಡಿ ಇಲ್ಲಿ. ಒಂದು ಡ್ರೋನ್ ವಿರೋಧಿ ಕಾರ್ಯಾಚರಣೆ, ಲೇಸರ್ ಮೈಕ್ರೋವೇವ್ ವ್ಯವಸ್ಥೆಗಳಂಥ ಶಸ್ತ್ರಗಳ ಅಭಿವೃದ್ಧಿಪಡಿಸುವಂತ ಹೇಳಿದ್ದೀನಿ. ಆಮ್ಯಾಗ ಎರಡನೇದು ಪಾಯಿಂಟ್ ನೋಡೋಣ. ನೋಡಿ, ಸೈಬರ್ ರಕ್ಷಣಾ ಪರಿಕರಗಳು, ಸೈಬರ್ ಮತ್ತು ಎಲೆಕ್ಟ್ರಾನಿಕ್ ವಾರ್ಫೇರ್ನಲ್ಲಿ ಏನೆಲ್ಲ ಆಗ್ತದಂತ, ಓಕೆನಾ? ಎರಡನೇ ಸೈಬರ್ ಆ್ಯಂಡ್ ಎಲೆಕ್ಟ್ರಾನಿಕ್ ವಾರ್ಫೇರ್ ಯಾವ ಥರ ಏನೆಲ್ಲ ಅಳವಡಿಸ್ಕೋಬೇಕಂದ್ರೆ ನೋಡಿ, ಸೈಬರ್ ರಕ್ಷಣಾ ಪರಿಕರಗಳು, ಸ್ವಾಯತ್ತತ ಎಲೆಕ್ಟ್ರಾನಿಕ್ ವಾರ್ಫೇರ್ಗಳ ಪರಿಹಾರಗಳು, ಸ್ಥಿತಿಸ್ಥಾಪಕತ್ವ ಉಪಕ್ರಮಗಳ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸುವ ಮೂಲಕ ಸ್ಪೆಕ್ಟ್ರಮ್ ಪ್ರಾಬಲ್ಯವನ್ನು ಗುರಿಯಾಗಿಸಿಕೊಳ್ಳುವುದು. ಅಂದ್ರೆ ವಿರೋಧಿಗಳಿಗಿಂತ ಸ್ಪೆಕ್ಟ್ರಮ್ ಪ್ರಾಬಲ್ಯವನ್ನು ಗುರಿಯಾಗಿಸ್ಕೊಳ್ಬೇಕು ನಾವು ಅಂತ ಈ ಥರ. ಆಮ್ಯಾಗ ಮೂರನೇದೇನಾಗಿ ಸೈನಿಕ ಕೇಂದ್ರಿತ ಆಧುನೀಕರಣ ಅಂತ. ಅಂದ್ರೆ ಸೈನ್ಯವನ್ನು ಬೇಸಾಗಿಟ್ಕೊಂಡು ಸೈನಿಕರಿಗೆ ಏನೆಲ್ಲ ಆಧುನೀಕರಣ ಉಪಕರಣಗಳು ಏನೇನು ಒದಗಿಸ್ಕೊಡ್ಬೇಕಂತ ಇಲ್ಲಿ ಹೇಳ್ತಾ ಹೋಗ್ಯಾರ ನೋಡಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಾಲಿತ ಹೆಲ್ಮೆಟ್ಗಳು ಮತ್ತು ಸ್ಮಾರ್ಟ್ ಉಡುಪುಗಳು, ನೈಜ ಸಮಯದ ಆರೋಗ್ಯ ಮೇಲ್ವಿಚಾರಣೆಯ ಏಕೀಕೃತ ಸ್ಮಾರ್ಟ್ ದೇಹದ ರಕ್ಷಾ ಕವಚಗಳು, ವರ್ಧಿತ ವಾಸ್ತವ ಆಧಾರಿತ ಯುದ್ಧಭೂಮಿ ನಿರ್ವಹಣಾ ವ್ಯವಸ್ಥೆ ಸಜ್ಜುಗೊಳಿಸುವುದಾಗಿದೆ. ಈ ರೀತಿಯೆಲ್ಲ ಮಾಡರ್ನೈಸೇಷನ್ ಮಾಡಬೇಕಾಗಿದೆ. ಸೊ ನ್ಯೂಸ್ದಾಯಿತು, ನೋಡ್ಕೊಂಡು ಬನ್ನಿ. ಆಮೇಲೆ ನೆಕ್ಸ್ಟ್ ನ್ಯೂಸ್ನಲ್ಲಿರೋದು ನೋಡಿ, AERB ಅಂತ, ಅಂದ್ರೆ Atomic Energy Regulatory Body. Atomic Energy Regulatory ಬಾಡಿಯು ಗುಜರಾತ್ನ ಕಕ್ರಪಾರ್ ಪರಮಾಣು ವಿದ್ಯುತ್ ಸ್ಥಾವರದಲ್ಲಿ ಎರಡು ಸ್ವದೇಶಿ ನಿರ್ಮಿತ 700 ಮೆಗಾವ್ಯಾಟ್ ಒತ್ತಡ ಭಾರ ನೀರಿನ ರಿಯಾಕ್ಟರ್ಗಳಿಗೆ 5 ವರ್ಷಗಳ ಕಾರ್ಯಾಚರಣೆಗೆ ಪರವಾನಗಿ ನೀಡಿದೆ. ಏನು ಹೇಳ್ತಾರೆ ನೋಡಿ ನ್ಯೂಸು. ಅಟೋಮಿಕ್ ಎನರ್ಜಿ ರೆಗ್ಯುಲೇಟರಿ ಬಾಡಿಯು ಗುಜರಾತ್ನ ಕಾಕ್ರಾಪಾರ್ ಪರಮಾಣು ವಿದ್ಯುತ್ ಸ್ಥಾವರದಲ್ಲಿ ಎರಡು ಸ್ವದೇಶಿ ನಿರ್ಮಿತ 700 ಮೆಗಾವ್ಯಾಟ್ ಒತ್ತಡ ಭಾರ ನೀರಿನ ರಿಯಾಕ್ಟರ್ಗಳಿಗೆ 5 ವರ್ಷ ಕಾರ್ಯಾಚರಣೆಗೆ ಪರವಾನಗಿ ನೀಡಿದೆ. ನ್ಯೂಸಲ್ಲಿತ್ತು, ನೋಡ್ಕೊಂಬರೋಣ. ಹಾಗಾದರೆ ಈಗ ನೋಡಿ, ಈ ಅಟೋಮಿಕ್ ಎನರ್ಜಿ ರೆಗ್ಯುಲೇಟರಿ ಬಾಡಿ ಬಗ್ಗೆ ನೋಡೋಣ. ಹೆಂಗಂದ್ರೆ ಏನು ಅಂತ, Atomic Energy Regulatory Body, Atomic Energy Regulatory Body ಕುರಿತು ನೋಡೋಣ. ಪರಮಾಣು ಶಕ್ತಿ ನಿಯಂತ್ರಣ ಮಂಡಳಿ ಅಂತ ಕನ್ನಡದಲ್ಲಿ ಭಾರತ ಪರಮಾಣು ಶಕ್ತಿ ಕಾಯ್ದೆ 1962ರಲ್ಲಿ ಸ್ಥಾಪಿಸಲಾಗಿತ್ತು. ಈ ಕಾಯ್ದೆಯಡಿ ಸ್ಥಾಪಿಸಲಾಗಿತ್ತು. ಈ ಅಟೋಮಿಕ್ ಎನರ್ಜಿ ರೆಗ್ಯುಲೇಟರಿ ಬಾಡಿ ಯಾವ ಕಾಯ್ದೆ ಅಡಿಯಲ್ಲಿ ಸ್ಥಾಪಿಸಲಾಗಿತ್ತು ಅಂದ್ರೆ ಈ ಭಾರತ ಪರಮಾಣು ಶಕ್ತಿ ಕಾಯ್ದೆ 1962ರಲ್ಲಿ ಈ ಕಾಯ್ದೆ ಅಡಿಯಲ್ಲಿ ಈ ಪರಮಾಣು ಶಕ್ತಿ ನಿಯಂತ್ರಣ ಕಾಯ್ದೆಯು ನವೆಂಬರ್ 15, 1983ರಲ್ಲಿ ಸ್ಥಾಪಿಸಲಾಗಿತ್ತು. ಅಂದ್ರೆ AERBಯು ಈ ಕಾಯ್ದೆ ಅಡಿಯಲ್ಲಿ ಸ್ಥಾಪಿಸಲಾಗಿತ್ತು ಅಂತ ಅರ್ಥ, ಸಿಂಪಲ್ ಆಗಿ.
ಈ ಕಾಯ್ದೆ ಅಡಿಯಲ್ಲಿ ಇದನ್ನು ಸ್ಥಾಪಿಸಲಾಗಿತ್ತು, ಭಾರತ ಶಕ್ತಿ ಪರಮಾಣು ನಿಯಂತ್ರಣ ಶಕ್ತಿ ಮಂಡಳಿ. ನೆಕ್ಸ್ಟ್, ಇದರ ಹೆಡ್ ಕ್ವಾರ್ಟರ್ ಇಲ್ಲ ಅಂದ್ರೆ, ಇದರ ಹೆಡ್ ಕ್ವಾರ್ಟರ್ ಇರೋದು ಮುಂಬೈಯಲ್ಲಿ, ಕೇಂದ್ರ ಕಚೇರಿ ಮುಂಬೈಯಲ್ಲಿದೆ. PSWR ಎಂದರೇನು ನೋಡಿ, ಒತ್ತಡಕ್ಕೊಳಗಾದ ಭಾರ ನೀರಿನ ರಿಯಾಕ್ಟರ್ಗಳಾಗಿದೆ. ಈ ಭಾರ ನೀರನ್ನು ಡ್ಯೂಟೇರಿಯಂ ಆಕ್ಸೈಡ್ D2O ಶೀತ ಮತ್ತು ಮಾಡರೇಟರ್ ಎರಡನ್ನು ಬಳಸುವ ಒಂದು ರೀತಿಯ ರಿಯಾಕ್ಟರ್ ಆಗಿದೆ. ಯಾವ ರೀತಿಯೆಲ್ಲ ಇದು ಕಾರ್ಯಾಚರಣೆ ಮಾಡ್ತದಂತ ನೋಡೋಣ. ಕಾರ್ಯವಿಧಾನ: ಭಾರ ನೀರಿನ ಉತ್ಕೃಷ್ಟ ನ್ಯೂಟ್ರಾನ್ಗಳನ್ನು ಮಿತಗೊಳಿಸುವ ಗುಣಲಕ್ಷಣಗಳು, ನೈಸರ್ಗಿಕ ಯುರೇನಿಯಂ ಅನ್ನು ಇಂಧನವಾಗಿ ಬಳಸಲು ಅನುವು ಮಾಡಿಕೊಡುತ್ತದೆ ಮತ್ತು ಪುಷ್ಟೀಕರಿಸಿದ ಯುರೇನಿಯಮನ್ನು ಅಗತ್ಯವಿರುವ ಇತರ ರಿಯಾಕ್ಟರ್ ಪ್ರಕಾರಗಳಿಗಿಂತ ಭಿನ್ನವಾಗಿ ಭಾರ ನೀರನ್ನು ಕುದಿಯದಂತೆ ತಡೆಯಲು ಒತ್ತಡದಲ್ಲಿ ಇಡಲಾಗುತ್ತದೆ. ಅಂದ್ರೆ ಭಾರ ನೀರನ್ನು ಕುದಿಯದಂತೆ ತಡೆಯಲು ಒತ್ತಡದಲ್ಲಿ ಇಡಲಾಗುತ್ತದೆ. ಇದರಿಂದಾಗಿ ಹೆಚ್ಚಿನ ತಾಪಮಾನಕ್ಕೆ ತಲುಪುತ್ತದೆ. ಹೆಚ್ಚಿನ ತಾಪಮಾನಕ್ಕೆ ತಲುಪಿದಾಗ ಈ ರೀತಿ ಶಕ್ತಿ ಉತ್ಪಾದಿಸ್ಬೋದು. ನೆಕ್ಸ್ಟು, ಈ ಅಟೋಮಿಕ್ ಎನರ್ಜಿ ರೆಗ್ಯುಲೇಟರಿ ಬಾಡಿ ಏನದಲ್ಲ, ಇದು ಪ್ರಾದೇಶಿಕ ಕಚೇರಿಗಳೆಲ್ಲ ಅಟೋಮಿಕ್ ಎನರ್ಜಿ ರೆಗ್ಯುಲೇಟರಿ ಬಾಡಿಯ ಇದು ಕೇಂದ್ರ ಪ್ರಾದೇಶಿಕ ಕಚೇರಿಗಳಿರೋದು ಒಂದು ಕಲ್ಕತ್ತಾ, ಚೆನ್ನೈ, ನವದೆಹಲಿಯಲ್ಲಿದೆ. ಕಲ್ಕತ್ತಾ, ಚೆನ್ನೈ, ನವದೆಹಲಿ. ಹಾಗಾದರೆ ಭಾರತದಲ್ಲಿ ಪರಮಾಣು ವಿದ್ಯುತ್ ಸ್ಥಾವರಗಳು ಎಲ್ಲೆಲ್ಲದಾವ ನೋಡಿ. ಮೊದಲನೇದಾಗಿ ಕಕ್ರಪಾರ್ ಪರಮಾಣು ವಿದ್ಯುತ್ ಸ್ಥಾವರ ಕೇಂದ್ರ 1993ರಲ್ಲಿ ಸ್ಥಾಪಿಸಲಾಯಿತು. ಇದು ಗುಜರಾತ್ನಲ್ಲಿದೆ. ಕಲ್ಪಕಂ ಮದ್ರಾಸ್ ಪರಮಾಣು ವಿದ್ಯುತ್ ಸ್ಥಾವರ ಕೇಂದ್ರವು 1984ರಲ್ಲಿ ಸ್ಥಾಪಿಸಲಾಯಿತು. ಇದು ತಮಿಳುನಾಡಲ್ಲಿದೆ. ನರೋರ ಪರಮಾಣು ವಿದ್ಯುತ್ ಸ್ಥಾವರ ಕೇಂದ್ರವು 1991ರಲ್ಲಿ ಸ್ಥಾಪಿಸಲಾಗಿತ್ತು. ಇದು ಉತ್ತರ ಪ್ರದೇಶದಲ್ಲಿದೆ, ನರೋರ. ನೆಕ್ಸ್ಟ್, ಕೈಗಾ ಪರಮಾಣು ವಿದ್ಯುತ್ ಸ್ಥಾವರ ಕೇಂದ್ರ 2000ದಲ್ಲಿ ಸ್ಥಾಪಿಸಲಾಗಿತ್ತು. ಇದು ಕರ್ನಾಟಕದಲ್ಲಿದೆ. ರಾಜಸ್ಥಾನ ಪರಮಾಣು ವಿದ್ಯುತ್ ಕೇಂದ್ರ ಇದು ಕೋಟಾದಲ್ಲಿದೆ. 1973ರಲ್ಲಿ ಸ್ಥಾಪಿಸಿದ್ದು, ರಾಜಸ್ಥಾನದ ಕೋಟಾ. ತಾರಾಪುರ್ ಪರಮಾಣು ವಿದ್ಯುತ್ ಕೇಂದ್ರವು 1969ರಲ್ಲಿ ಸ್ಥಾಪಿಸಿದ್ದು, ಮಹಾರಾಷ್ಟ್ರದಲ್ಲಿದೆ. ಕೋಡಾಕುಳಂ ಪರಮಾಣು ವಿದ್ಯುತ್ ಸ್ಥಾವರ ಕೇಂದ್ರವು 2013ರಲ್ಲಿ ಸ್ಥಾಪಿಸಲಾಯಿತು. ಇದು ತಮಿಳುನಾಡಲ್ಲಿದೆ. ಸೊ ಇವೆಲ್ಲ ನೋಡ್ಕೊಳ್ಳಿ. ಮುಖ್ಯವಾಗಿ ಕೇಳ್ತಾರೆ ಯಾವ ವಿದ್ಯುತ್ ಎಲ್ಲಿತ್ತು ಅಂತೇಳಿ, ಪರಮಾಣು ಕೇಂದ್ರಗಳು ಎಲ್ಲಿದ್ದವು ಮತ್ತು ಯಾವ ರಾಜ್ಯದಲ್ಲಿ ಬರ್ತಾವಂತ. ಸೊ ನೆಕ್ಸ್ಟು ನೀವು ನೋಡಿ, ಭಾರತದಲ್ಲಿ ಪರಮಾಣು ಶಕ್ತಿ ನಿಯಂತ್ರಿಸುವ ಮತ್ತು ಸಂಶೋಧನೆ ಮಾಡ್ತಕ್ಕಂಥ ಇತರೆ ಸಂಸ್ಥೆಗಳು ಯಾವಂದ್ರೆ, ಅಂದ್ರೆ ನಿಯಂತ್ರಣ ಮತ್ತು ಸಂಶೋಧನೆ ಮಾಡ್ತಕ್ಕಂಥ ಮಂಡಳಿಗಳು ನೋಡಿ.
ಇಲ್ಲಿ AERB ಅಂತ, ಅಂದರೆ ಅಟೋಮಿಕ್ ಎನರ್ಜಿ ರೆಗ್ಯುಲೇಟರಿ ಬಾಡಿ ಅಂತ. ಇದು ಮಹಾರಾಷ್ಟ್ರ. ಈಗ ನಾವು ಓದ್ತಿರೋದು ಇದೇನೆ. ಇದು 1954ರಲ್ಲಿ ಸ್ಥಾಪಿಸಲಾಗಿತ್ತು. ಆಮೇಲೆ ಬಾರ್ಕ್ ಅಂತ, ಇದು ಬಾಬಾ ಅಟೋಮಿಕ್ ರಿಸರ್ಚ್ ಸೆಂಟರ್ ಅಂತ, ಇದು ಮುಂಬೈನಲ್ಲಿದೆ ಕೇಂದ್ರ ಕಚೇರಿ. ಆಮೇಲೆ NPCIL ಅಂತ, Nuclear Power Corporation of India Ltd, ಇದು ಕೈಗಾದಲ್ಲಿದೆ. ಈ ಬಾರ್ಕ್ನ ಇವು ಪರಮಾಣು ಸ್ಥಾವರಗಳು ಯಾವೆಲ್ಲಿದೆ ಅಂದ್ರೆ ನೋಡಿ, ಇಲ್ಲಿ ನೋಡಿ, ನಾನು ಬರೆದಿ ನೋಡಿ. 2018ರಲ್ಲಿ ಅಪ್ಸರಾ ಅಂತ, ಸೈರಸ್ ಅಂತ, ಧ್ರುವ ಅಂತ, ಕಾಮಿನಿ ಅಂತ, ಪೂರ್ಣಿಮಾ ಅಂತ, ಇವೆಲ್ಲ ಈ ಬಾರ್ಕ್ನ ರಿಯಾಕ್ಟರ್ಗಳಾಗಿದೆ ಇವೆಲ್ಲ. ಓಕೆನಾ? ಈ ಬಾರ್ಕ್ ಅಂತ ಏನಂದ್ರೆ ಬಾಬಾ ಅಟಾಮಿಕ್ಸ್ ರಿಸರ್ಚ್ ಸೆಂಟರ್ದು ಇವು ರಿಯಾಕ್ಟರ್ಗಳಾಗಿವೆ. ಯಾವುವು? ಅಪ್ಸರಾ ಅಂತ. ಲಾಸ್ಟ್ ಟೈಮ್ ಯಾವುದೋ ಒಂದು ಪರೀಕ್ಷೆ ಕೇಳಿದರು, ಸೊ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನ್ಯೂಸ್ನಲ್ಲಿರೋದು International Treaty on Plant Genetic Resource for Food and Agriculture ಅಂತ. ಸೊ ಇದನ್ನು ನೋಡ್ಕೊಂಡು ಬರೋಣ. ಯಾಕೆ ನ್ಯೂಸಲ್ಲಿ ಆಹಾರ ಮತ್ತು ಕೃಷಿಗಾಗಿ ಸಸ್ಯ ತಳಿ ಸಂಪನ್ಮೂಲಗಳ ಅಂತಾರಾಷ್ಟ್ರೀಯ ಒಪ್ಪಂದ ಅನುಬಂಧ ಒಂದನ್ನು ತಿದ್ದುಪಡಿ ಮಾಡಲು ಹೊರಟಿದೆ. ಈ ಪ್ರಸ್ತಾವದ ಬಗ್ಗೆ ಹೊರಟಿರೋದರಿಂದ ಈ ಪ್ರಸ್ತಾವದ ಬಗ್ಗೆ ಭಾರತದ ವಿಜ್ಞಾನಿಗಳು ಮತ್ತು ನೀತಿ ನಿರೂಪಕರು ಇಲ್ಲಿ ಕಳವಳ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಏನದ FAO, ಅದನ್ನು ಈ ತಿದ್ದುಪಡಿ ಮಾಡ್ಲಿಕ್ಕೆ ಹೊಂಟಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಭಾರತ ಕಳವಳ ವ್ಯಕ್ತಪಡಿಸಿದೆ ನೋಡಿ. ಹಾಗಾದರೆ ITPGRFA ಅಂದ್ರೇನು ಅಂದ್ರೆ ಈಗ ಏನು ಹೇಳಿದ್ದೀನಿ ಇದನ್ನೇ, ಇಂಟರ್ನ್ಯಾಷನಲ್ ಟ್ರೀಟಿ, ಇಂಟರ್ನ್ಯಾಷನಲ್ ಇದು ನೋಡಿ, International Treaty Plant Genetic Resource Food and Agriculture ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪ ಹೆಂಗಂದ್ರಂತ ನೋಡಿ. ನವೆಂಬರ್ 2011ರಲ್ಲಿ ರೋಮ್ನಲ್ಲಿ ನಡೆದ, ಇಟಲಿಯ ರೋಮ್ನಲ್ಲಿ ನಡೆದ ವಿಶ್ವಸಂಸ್ಥೆ ಆಹಾರ ಕೃಷಿ ಸಂಸ್ಥೆಯು 31ನೇ ಅಧಿವೇಶನ ನಡೆದಿತ್ತು. FAOನ ಇದನ್ನು ನಲ್ಲಿ ನಡೆದಿತ್ತು. ಅಲ್ಲಿ ಏನಾಯ್ತು, ಅಂಗೀಕರಿಸಲ್ಪಟ್ಟ ಕಾನೂನುಬದ್ಧ ಸಮಗ್ರ ಒಪ್ಪಂದ ಆಗಿದೆ. ಇದು ಜೂನ್ 29, 2004ರಲ್ಲಿ ಜಾರಿಗೆ ಬಂತು. ಅಂದ್ರೆ 2001ರಾಗ ಇದು ಅಧಿವೇಶನದಲ್ಲಿ ಅಂಗೀಕರಿಸಲ್ಪಟ್ಟಿತ್ತು ಮತ್ತು 2004ರಲ್ಲಿ ಇದು ಜಾರಿಗೆ ಬಂತು. FA ಸದಸ್ಯ ರಾಷ್ಟ್ರಗಳು ಎಷ್ಟು? ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಸದಸ್ಯ ರಾಷ್ಟ್ರಗಳು 194, ಭಾರತ ಒಳಗೊಂಡಂತೆ. ಮತ್ತು ಈ ಒಪ್ಪಂದ ಏನದಲ್ಲ, ಈ ಒಪ್ಪಂದದ ಗುರಿಗಳೇನಾವಂತ ನೋಡ್ರಿ. ಈ ITPGRFನ ಒಪ್ಪಂದದ ಗುರಿಗಳೇನು? ಜಗತ್ತನ್ನು ಪೋಷಿಸುವ ಬೆಳೆಗಳ ವೈಶಿಷ್ಟ್ಯತೆಗೆ ರೈತರ ಅಗಾಧ ಕೊಡುಗೆಯನ್ನು ಗುರುತಿಸುವುದು. ರೈತರು, ಸಸ್ಯ ತಳಿಗಾರರು, ವಿಜ್ಞಾನಿಗಳು ಇವರುಗಳಿಗೆ ಸಸ್ಯ ಆನುವಂಶಿಕ ವಸ್ತುಗಳನ್ನು ಪ್ರವೇಶಿಸಲು ಜಾಗತಿಕ ವೇದಿಕೆ ಕಲ್ಪಿಸಿಕೊಡೋದು. ಎರಡು ಗುರಿ, ಇಷ್ಟು ಗುರಿ ಇದೆ. ನೆಕ್ಸ್ಟ್ ನೋಡಿ, ಈ FAO ಬಗ್ಗೆ ತಿಳ್ಕೊಳ್ಳೋಣ. ಇದು ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆಯಾಗಿದೆ. ಸ್ಥಾಪನೆ 16 ಅಕ್ಟೋಬರ್ 1945. ಇದು ಆಹಾರ ದಿನ ಅಂತ ಸಹ ಆಚರಣೆ ಮಾಡ್ತಾರೆ ಅಕ್ಟೋಬರ್ 16. ಕೇಂದ್ರ ಕಚೇರಿ ರೋಮ್, ಇಟಲಿ ದೇಶದಲ್ಲಿದೆ. ಸದಸ್ಯ ರಾಷ್ಟ್ರಗಳು 194, ಭಾರತ ಒಳಗೊಂಡಂತೆ. ಉದ್ದೇಶ ಏನಪ್ಪ ಇದ್ರಂದ್ರೆ ಹಸಿವು ನೀಗಿಸುವುದು, ಪೋಷಣೆ, ಆಹಾರ ಭದ್ರತೆ ಸುಧಾರಿಸುವುದು. ನೆಕ್ಸ್ಟ್ ನ್ಯೂಸ್ನಲ್ಲಿದೆ ಆಸ್ಟ್ರೇಲಿಯನ್ ಬ್ಯಾಟ್ ಲೈಸಾ ವೈರಸ್ ಅಂಥೇಳಿ. ಈ ಲೈಸಾ ವೈರಸ್ಸು ಇದಕ್ಕೇನಂತಾರಂದ್ರೆ ಆಸ್ಟ್ರೇಲಿಯಾದ ರೇಬಿಸ್ ಅಂತ ಸಹ ಕರೀತಾರೆ. ಆಸ್ಟ್ರೇಲಿಯಾದ ರೇಬಿಸ್ ಅಂತ ಸಹ ಕರೀತಾರೆ ಇದಕ್ಕೆ ಲೈಸಾ ವೈರಸ್ಸು. ಇದು ಇತ್ತೀಚೆಗೆ ಆಸ್ಟ್ರೇಲಿಯಾದ ನೋಡಿ, ಇದು ಇತ್ತೀಚೆಗೆ ಆಸ್ಟ್ರೇಲಿಯಾದ ಬ್ಯಾಟ್ ಲೈಸಾ ವೈರಸ್ನಿಂದ ಆಸ್ಟ್ರೇಲಿಯಾದ ಪ್ರಜೆಯೊಬ್ಬರು ಸಾವನ್ನಪ್ಪಿದ್ದರು. ಹಾಗಾಗಿ ನ್ಯೂಸ್ ಆಗಿತ್ತು. ಹಾಗಾದರೆ ಲೈಸಾ ವೈರಸ್ ಅಂದರೆ ಏನು? ಲೈಸಾ ವೈರಸ್ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? ಇದೊಂದು ಅಪರೂಪದ ಮಾರಕ ವೈರಸ್ ಆಗಿದ್ದು, ಬಾವಲಿಗಳು ಕಚ್ಚುವಿಕೆ ಅಥವಾ ಬಾವಲಿಗಳು ತಿಂದಂಥ ಹಣ್ಣುಗಳು ಮತ್ತು ಅವುಗಳ ಮೂತ್ರ ಆಗಲಿ, ಅವರು ವಿಸರ್ಜನೆ ಮಾಡ್ತಕ್ಕಂಥ ಏನೇ ಆಗಲಿ, ಅದರಿಂದ ಇದು ಆಗಿದ್ದು ವಿಸರ್ಜನೆಯಿಂದ ಆಗಿರುವಂಥ ಗೇರುಗಳು ಮತ್ತು ಅವುಗಳ ಮೂಲಕ ಮನುಷ್ಯರಿಗೆ ತಗುಲುತ್ತದೆ ಇದು ವೈರಸ್. ಇದು ರೇಬಿಸ್ ವೈರಸ್ಗೆ ನಿಕಟ ಸಂಬಂಧವನ್ನು ಹೊಂದಿದೆ. ಅಂದರೆ ರೇಬಿಸ್ ವೈರಸ್ನಂತೆ ಇದು ಸಹ ಲಕ್ಷಣಗಳು ಹೊಂದಿದೆ. 1996ರಲ್ಲಿ ಮೊದಲ ಬಾರಿಗೆ ಆಸ್ಟ್ರೇಲಿಯಾದ ನದರ್ನ್ ನ್ಯೂ ಸೌತ್ ವೇಲ್ಸ್ನಲ್ಲಿ ಇದು ಮೊದಲ ಪ್ರಕರಣ ಕಂಡುಬಂದಿತು. ಯಾವುದು? ಆಸ್ಟ್ರೇಲಿಯಾದ ನದರ್ನ್ ಸೌತ್ ವೇಲ್ಸ್ನಲ್ಲಿ. ಇದು ಯಾವ ಕುಟುಂಬಕ್ಕೆ ಸೇರಿದ ನೋಡಿ, ಇದು ಯಾವ ಕುಟುಂಬ ಸೇರಿದ ಈ ವೈರಸ್ ಅಂದ್ರೆ ರಾಬ್ಡೋ ವಿರಿಡೆ ಕುಟುಂಬಕ್ಕೆ ಸೇರಿದೆ. ಇದರ ಲಕ್ಷಣಗಳೇನಾದ್ರೆ ಜ್ವರ ಬರ್ತವ, ತಲೆನೋವು ಆಗ್ತದ, ಆಯಾಸ ಆಗ್ತದ, ನಂತರದಲ್ಲಿ ಪಾರ್ಶ್ವವಾಯು ಆಗ್ತದ, ಮತ್ತು ಪ್ರಜ್ಞೆ ಕಳೆದುಕೊಳ್ಳುವಂತಹ ಅಂದರೆ ಮೆಮೊರಿ ಲಾಸ್ ಆಗಂಥ ಲಕ್ಷಣಗಳು ಕಂಡು ಬರ್ತವೆ. ಇದಕ್ಕೆ ಯಾವುದೇ ನಿರ್ದಿಷ್ಟವಾದಂಥ ಚಿಕಿತ್ಸೆ ಇಲ್ಲ. ಯಾವುದೇ ನಿರ್ದಿಷ್ಟವಾದಂಥ ಚಿಕಿತ್ಸೆ ನಾವು ಕಂಡುಕೊಂಡಿಲ್ಲ ಇಲ್ಲಿ ಮಟ್ಟ, ಓಕೆನಾ? ನೆಕ್ಸ್ಟ್ ನ್ಯೂಸ್ನಲ್ಲಿದೆ Wild Life Institute of India ಅಂತ. Wild Life Institute of India ಅಂತ ನ್ಯೂಸಲ್ಲಿದೆ. ಇದು ಇಲ್ಲಿ ಕೇಂದ್ರ ಕಚೇರಿ ದೆಹ್ರಾಡೂನ್ದಲ್ಲಿದೆ. ಈ ದೆಹ್ರಾಡೂನು ಉತ್ತರಾಖಂಡ್ ರಾಜ್ಯದಲ್ಲಿದೆ, ಓಕೆನಾ? ಯಾವುದು? Wild Life Institute of India. ನೋಡಿ, ಆಂಧ್ರ ಪ್ರದೇಶದ ವನ್ಯಜೀವಿ ಅಭಯಾರಣ್ಯಗಳ ಪರಿಸರ ನಿರ್ವಹಣೆಯನ್ನು ಸುಧಾರಿಸಲು, ಆಂಧ್ರ ಪ್ರದೇಶದ ವನ್ಯಜೀವಿ ಅಭಯಾರಣ್ಯಗಳ ಪರಿಸರ ನಿರ್ವಹಣೆಯು ಸುಧಾರಿಸಲು ಏನು ಮಾಡಲಾಗಿದೆ ನೋಡಿ, ಜೈವಿಕ ಮೂಲಸೌಕರ್ಯ ಆಧಾರಿತ ಸಮುದಾಯ ಚಾಲಿತ ಕ್ರಮಗಳನ್ನು ಅಗತ್ಯ ನಡೆಸಿದ ಪರಿಶೀಲನೆಯನ್ನು ಮಹತ್ವ ತೋರಿದೆ. ಒಂದು ಪರಿಶೀಲನೆ ಮಾಡಿರಲಿ, ಆ ಪರಿಶೀಲನೆ ಕೊಂಡಂಥ ವರದಿಗಳು, ನಿರ್ಧಾರಗಳು ಅತಿ ಮಹತ್ವ ಅಂತ ತೋರಿದ. ಹಾಗಾಗಿ ನ್ಯೂಸ್ದಾಗಿತ್ತು. ಹಾಗಾದರೆ ವೈಲ್ಡ್ ಲೈಫ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? Wild Life Institute of India ನೋಡಿ, ಭಾರತ ಸರ್ಕಾರ ಪರಿಸರ, ಅರಣ್ಯ, ಹವಾಮಾನ ಬದಲಾವಣೆ ಸಚಿವಾಲಯದ ಅಡಿಯಲ್ಲಿ ನೋಡಿ, Wild Life Institute of India ಸ್ವಾಯತ್ತ ಸಂಸ್ಥೆಯಾಗಿ ಯಾವಾಗ ನೋಡಿ, ಯಾವಾಗ ಸ್ಥಾಪನೆ ಆಗಿದೆ ಅಂದ್ರೆ 1982ರಲ್ಲಿ ಸ್ಥಾಪನೆ ಆಗಿದೆ. ಯಾವುದು? WII, ಓಕೆನಾ? ಹೆಡ್ ಕ್ವಾರ್ಟರ್ ಅದ ಡೆಹ್ರಾಡೂನ್, UK. ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮೆಚ್ಚುಗೆ ಪಡೆದ ಈ ಸಂಸ್ಥೆಯು ಅಂತಾರಾಷ್ಟ್ರೀಯ ಮೆಚ್ಚುಗೆ ಪಡೆದ ಈ ಸಂಸ್ಥೆಯು ಜೀವವೈವಿಧ್ಯ, ವನ್ಯಜೀವಿ ಸಂಬಂಧಿತ ನೀತಿಗಳು, ಅಳಿವಿನಂಚಿನಲ್ಲಿರುವ ಪ್ರಭೇದಗಳ ಬಗೆಗೆ ಸಂಶೋಧನೆ, ನಿರ್ವಹಣೆ, ಶೈಕ್ಷಣಿಕ ಕೋರ್ಸುಗಳು, ಸಲಹಾ ಸೇವೆಗಳನ್ನು ಒದಗಿಸುತ್ತದೆ. ಇಷ್ಟೆಲ್ಲ ಕಾರ್ಯಗಳು ಮಾಡ್ತದೆ. ಓಕೆನಾ? ನೆಕ್ಸ್ಟ್ ನ್ಯೂಸ್ನಲ್ಲಿದೆ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟಿ ಅಂತ. ಯಾಕೆ ನ್ಯೂಸ್ದಲ್ಲಿದೆ ಅಂದರೆ, ಇದು 2025ರಲ್ಲಿ ಆರಂಭದಲ್ಲಿ ಇದರ ಅಧ್ಯಕ್ಷರು, ಆಮ್ಯಾಗೆ ಉಪಾಧ್ಯಕ್ಷರು, ಆಮೇಲೆ ಸದಸ್ಯರು ಇನ್ನೂ ನೇಮಕವಾಗಿಲ್ಲ. ಅಂದರೆ ಅವ್ರು ರಿಟೈರ್ಡ್ ಆದರೂ ಸಹ ನೇಮಕ ಆಗಿಲ್ಲ. ಹಾಗಾಗಿ ನ್ಯೂಸಲ್ಲಿದೆ, ನೋಡ್ಕೊಳ್ಳೋಣ. 2025ರಲ್ಲಿ NCM ಅಂದರೆ ನ್ಯಾಷನಲ್ ಕಮಿಷನ್ ಆಫ್ ಮೈನಾರಿಟಿ ಹಿಂದಿನ ಆಯುಕ್ತರು ನಿವೃತ್ತರಾಗಿದ್ದರು. ಹಾಗಾಗಿ ಈ ನ್ಯಾಷನಲ್ ಕಮಿಷನ್ ಆಫ್ ಮೈನಾರಿಟಿ ಅಧ್ಯಕ್ಷರ ಹುದ್ದೆ, ಸದಸ್ಯರ ನೇಮಕಾತಿ ಕಾಯುತ್ತಿದೆ. ಹಾಗಾದರೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. NCM ಇದೊಂದು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯದಲ್ಲಿ ಇದು ಶಾಸನಬದ್ಧ ಸಂಸ್ಥೆಯಾಗಿದೆ. ಇದೊಂದು ಸಂವಿಧಾನಿಕ ಬದ್ಧ ಸಂಸ್ಥೆ ಅಲ್ಲ, ಇದು ಶಾಸನಬದ್ಧ ಸಂಸ್ಥೆಯಾಗಿದೆ. ಸ್ಥಾಪನೆ ಯಾವಾಗ ಅಂದ್ರೆ 1978ರಲ್ಲಿ. ಶಾಸನಬದ್ಧ ಸಂಸ್ಥೆಯಾಗಿ ಮಾರ್ಪಟ್ಟಾಗಿದ್ದು ಯಾವಾಗ ನೋಡಿ, ಇದು ಸ್ಥಾಪನೆ ಆಗಿತ್ತು 1978ರಲ್ಲೇ. ಬಟ್ ಅವಾಗ ಶಾಸನಬದ್ಧ ಸ್ಥಾನಮಾನ ಇರಲಿಲ್ಲ. ಇದಕ್ಕೂ ಶಾಸನಬದ್ಧ ಸ್ಥಾನಮಾನ ನೀಡಿದ್ದು 1998ರಲ್ಲಿ ಸ್ಥಾನಮಾನ ದೊರಕಿದೆ. ರಚನೆಯ ಮತ್ತು ನೇಮಕಾತಿ ಯಾವ ಥರ ಇತ್ತಂದ್ರೆ, ಒಬ್ಬ ಅಧ್ಯಕ್ಷ, ಒಬ್ಬ ಉಪಾಧ್ಯಕ್ಷ, ಆಮ್ಯಾಗ ಐದು ಸದಸ್ಯರು, ಒಟ್ಟು ಏಳು ಜನ. ಓಕೆನಾ? ಇಲ್ಲಿ ಬರ್ತೀನಿ ನೋಡಿ, ಒಬ್ಬ ಅಧ್ಯಕ್ಷ, ಒಬ್ಬ ಉಪಾಧ್ಯಕ್ಷ, ನಾಮನಿರ್ದೇಶಿತ ಐದು ಜನ ಸದಸ್ಯರು. ಓಕೆನಾ? ಒಟ್ಟು ಏಳು ಜನ, ಒಟ್ಟು ಏಳು ಜನ. ಈ ನ್ಯಾಷನಲ್ ಕಮಿಷನ್ ಆಫ್ ಮೈನಾರಿಟಿ ಅಧ್ಯಕ್ಷ, ಉಪಾಧ್ಯಕ್ಷ, ಐದು ಸದಸ್ಯರು, ಒಟ್ಟು ಏಳು ಜನ. ಇವರ ಅಧಿಕಾರಾವಧಿ according to 1992 National Commission of Minority Act section 4 clause 1 ಪ್ರಕಾರ 3 ವರ್ಷ ಅಂತ ನಿಗದಿ ಮಾಡ್ಯಾರ. ಅಂದ್ರೆ ಈ 1992ರಲ್ಲಿಂತ ಅಲ್ಪಸಂಖ್ಯಾತರ ಕಾಯ್ದೆ ಏನದಲ್ಲ, ಆ ಕಾಯ್ದೆಯ ಸೆಕ್ಷನ್ 4 ಉಪ ವಿಧಿ 1ರ ಪ್ರಕಾರ 3 ವರ್ಷ ಅಂತ ನಿಗದಿ ಮಾಡ್ಯಾರ. ನೆಕ್ಸ್ಟ್ ನ್ಯೂಸ್ನಲ್ಲಿದೆ ಸತ್ಕೋಯಿ ನ್ಯಾಷನಲ್ ಟೈಗರ್ ರಿಸರ್ವ್ ಅಂತ, ಸತ್ಕೋಸಿಯಾ ಹುಲಿ ಅಭಯಾರಣ್ಯ. ಇದು ಇರೋದು ಎಲ್ಲಿ? ಒಡಿಸ್ಸಾ, ಒಡಿಸ್ಸಾ ನೆನಪಿಕೊಳ್ಳಿ. ಯಾಕೆ ನ್ಯೂಸಲ್ಲಿದೆ ಅಂದರೆ, ಈ ಸತ್ಕೋಶಿಯ ಹುಲಿ ಅಭಯಾರಣ್ಯದ ಬಳಿ ಮಹಾನದಿಗೆ ಉನ್ನತ ಮಟ್ಟದ ಸೇತುವೆ ನಿರ್ಮಾಣಕ್ಕಾಗಿ ಒಡಿಶಾ ಸರ್ಕಾರ ಇತ್ತೀಚೆಗೆ ಟೆಂಡರ್ ಕರೆದಿದ್ದು, ಇದು ವಿವಾದಕ್ಕೆ ಕಾರಣ ಆಗಿದೆ. ನೋಡಿ, ಮೊದಲೇ ಹುಲಿ ಅಭಯಾರಣ್ಯ ಇದು. ಇಲ್ಲಿ ಮಹಾನದಿ ಹರಿತದೆ ಈ ಅಭಯಾರಣ್ಯದ ಮೂಲಕ. ಇಲ್ಲಿ ಸೇತುವೆ ನಿರ್ಮಾಣ ಮಾಡೋದ್ರಿಂದ ಈ ಹುಲಿ ಅಭಯಾರಣ್ಯಕ್ಕೆ ತೊಂದರೆ ಆಗ್ತದೆ. ಹಾಗಾಗಿ ಇದೇನಾಗ ವಿವಾದಕ್ಕೆ ಕಾರಣ ಆಗಿದೆ. ಒಡಿಸ್ಸಾದ ಇದು ಯಾವ್ಯಾವ ಜಿಲ್ಲೆಗಳು ಬರ್ತದ? ಒಡಿಸ್ಸಾದ ಅಂಗೂಲ್, ಕಟಕ್, ಬೌದ್ಧ್ ಮತ್ತು ನಯಾಗಢ ಎಂಬ ನಾಲ್ಕು ಜಿಲ್ಲೆಗಳ ಒಳಗೊಂಡಂಥ ಪ್ರದೇಶವಾಗಿದೆ. ಓಕೆನಾ?
ಇದು ಬೈಸಿಪಲ್ಲಿ, ಕಮರಿ ಎಂಬ ಎರಡು ಪಕ್ಕದ ಅಭಯಾರಣ್ಯಗಳು ಸಹ ಒಳಗೊಂಡಿದೆ ಈ ಹುಲಿ ಅಭಯಾರಣ್ಯವು. ಅಂದರೆ ಅಕ್ಕಪಕ್ಕದಂಥ ಇನ್ನೂ ಎರಡು ಅಭಯಾರಣ್ಯಗಳ ಸಹ ಇದರಲ್ಲಿ ಅಂಡರ್ನಲ್ಲೇ ಬರ್ತಾವಂತ. ಅದು ಯಾವ್ಯಾವು? ಕಮರಿ ಮತ್ತು ಬೈಸಿಪಲ್ಲಿ. ನೆಕ್ಸ್ಟ್ ನೋಡೋಣ, ಮಹಾನದಿ. ಇದು ಮಹಾನದಿ ಆನೆ ಮೀಸಲು ಪ್ರದೇಶ ಒಂದು ಭಾಗವಾಗಿದೆ. ಈ ಹುಲಿ ಅಭಯಾರಣ್ಯ, ಸತ್ಕೋಶಿಯ ಹುಲಿ ಅಭಯಾರಣ್ಯದ ಇದು ಮಹಾನದಿ ಆನೆ ಮೀಸಲು ಪ್ರದೇಶ ಅಂತ ಏನು ಇದು ಮಾಡ್ಯಾರಲ್ಲ, ಅದರ ಭಾಗದಲ್ಲೂ ಸಹ ಇದು ಬರ್ತದಂತ. ಸತ್ಕೋಶಿಯ ಭಾರತದ ಎರಡು ಜೈವಿಕ ಭೌಗೋಳಿಕ ಪ್ರದೇಶಗಳಾದ ಒಂದು ಡೆಕ್ಕನ್ ಪರ್ಯಾಯ ದ್ವೀಪ ಮತ್ತು ಪೂರ್ವ ಘಟ್ಟಗಳ ಸಂಗಮ ಪ್ರದೇಶ ಸಹ ಆಗಿದೆ ಅಂತ ಹೇಳ್ತಾರೆ. ಅದರ ಕಡೆ ಡೆಕ್ಕನ್ ಪರ್ಯಾಯ ದ್ವೀಪ ಮತ್ತು ಪೂರ್ವ ಘಟ್ಟಗಳ ಸಂಗಮವಾಗಿದೆ. ಯಾವ ರೀತಿ ಸಸ್ಯವರ್ಗ ಇದೆ ನೋಡಿ. ಸಸ್ಯವರ್ಗ ಉಷ್ಣವಲಯದ ತೇವವುಳ್ಳ ಪತನಶೀಲ ಅರಣ್ಯ. ಎಕ್ಸಾಂಪಲ್ ಸಾಲ್, ಅಸನ್, ದೌರ, ಬಿದಿರು, ಸಿಮಲ್. ಪ್ರಾಣಿ ವರ್ಗ ಏನೇನಿತ್ತಲ್ಲಿ ನೋಡಿ. ಪ್ರಾಣಿ ವರ್ಗವು ಹುಲಿ, ಚಿರತೆ, ಆನೆ, ಚುಕ್ಕೆ ಜಿಂಕೆಗಳು, ಸಿಹಿ ನೀರಿನ ಮೊಸಳೆ ಮತ್ತು ಘರಿಯಲ್ಗಳು ಈ ಅಭಯಾರಣ್ಯದಲ್ಲಿ ಮತ್ತು ಮಹಾನದಿಗಳೆಲ್ಲ ಸುತ್ತಮುತ್ತ ಕಂಡು ಬರ್ತಾವೆ. ನೆಕ್ಸ್ಟ್ ನ್ಯೂಸ್ನಲ್ಲಿದೆ ಸೀನ್ ನದಿ. ಇದು ಪ್ಯಾರಿಸ್ನಲ್ಲಿದೆ. ಪ್ಯಾರಿಸ್ ಅಂದರೆ ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ನಲ್ಲಿದೆ. ಓಕೆನಾ? ತಿಳ್ಕೊಳ್ಳೋಣ, ಇದು ಫ್ರಾನ್ಸ್. ಓಕೆನಾ? ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ನಲ್ಲಿದೆ. ಇದು 1923ರ ಯಾಕೆ ನ್ಯೂಸ್ದಾಗಿತ್ತು ಇದು ಸೀನ್ ನದಿ ಅಂದ್ರೆ ನೋಡಿ, ನ್ಯೂಸ್ದಲ್ಲಿ ಯಾಕಿತ್ತು? 1923ರ ನಂತರ ಸಾರ್ವಜನಿಕ ಸ್ನಾನಕ್ಕಾಗಿ ಐಕಾನಿಕ್ ಜಲಮಾರ್ಗವನ್ನು ಅಧಿಕೃತವಾಗಿ ಇತ್ತೀಚೆಗೆ ಪುನಃ ಆರಂಭಿಸಲಾಗಿದೆ. ಏನಂತ? 1923ಕ್ಕೆ ನಂತರ ಯಾರಿಗೂ ಸಾರ್ವಜನಿಕರಿಗೆ ಸ್ನಾನಕ್ಕಾಗಿ ಅವಕಾಶ ಇರಲಿಲ್ಲ. ಹಾಗಾಗಿ ಈಗೇನು ಮಾಡ್ಯಾರ ಅಂದ್ರೆ ಅವಕಾಶ ಕಲ್ಪಿಸಿಕೊಟ್ರ. ಏನು? ಸ್ನಾನಕ್ಕಾಗಿ ಐಕಾನಿಕ್ ಜಲಮಾರ್ಗವನ್ನು ಅಧಿಕೃತವಾಗಿ ಇತ್ತೀಚೆಗೆ ಪುನಃ ಆರಂಭಿಸಲಾಗಿದೆ. ಹಾಗಾದರೆ ಸೀನ್ ನದಿ ಬಗ್ಗೆ ತಿಳ್ಕೊಣ. ಸೀನ್ ನದಿ ಏನು, ಇದ್ರ ಹಿನ್ನೆಲೆ ಏನು ಅಂತ ಸೀನ್ ನದಿ ಬಗ್ಗೆ ತಿಳ್ಕೊಳ್ಳೋಣ. ಇದು ಉದ್ದ ಎಷ್ಟಾಗ್ತದ? 175 ಕಿಲೋಮೀಟರ್, 175 ಕಿಲೋಮೀಟರ್ ಇರ್ತದ. ಓಕೆನಾ? ಫ್ರಾನ್ಸ್ನ ಎರಡನೇ ಅತಿ ಉದ್ದದ ನದಿಯಾಗಿದೆ. ಹಾಗಾದ್ರೆ ಮೊದಲನೇ ಅತಿ ಉದ್ದದ ನದಿ ಯಾವುದಪ್ಪ ಅಂದ್ರೆ ನೋಡಿ, ಇದು ಲಾಯಿರ್ ನದಿ ಅಂತ, ಲಾಯಿರ್ ನದಿ. ಓಕೆನಾ? ಲಾಯಿರ್ ನದಿಯಾಗಿದೆ. ಉಪನದಿ ಇದು 775 ಕಿಲೋಮೀಟರ್ ಉದ್ದ. ಓಕೆನಾ? ಉಪನದಿ ಯಾವ್ಯಾವು ನೋಡಿ. ಉಪನದಿಗಳು ಮಾರ್ನೆ ಅಂತ. ಈ ಸೀನ್ ನದಿಯ ಉಪನದಿ ಮಾರ್ನೆ. ಇದು ನದಿ ಮುಖಜ ಅಂತಂದ್ರೆ ಇದು ಯಾವ ನದಿ ಯಾವ ಸಮುದ್ರ ಹೋಗಿ ಸೇರ್ತದಂದ್ರೆ ಅಟ್ಲಾಂಟಿಕ್ ಮಹಾಸಾಗರದ ಇಂಗ್ಲೀಷ್ ಚಾನಲ್ಗೆ ಹರಿಯುತ್ತದೆ ಇದು. ಯಾವ ಸೀನ್ ನದಿ. ನೋಟ್ ಈ ಸೀನ್ ನದಿ ಬಗ್ಗೆ ಒಂದು ನೋಟು ಏನಂದ್ರೆ ಈ ಸೀನ್ ನದಿಯ ದಡದ ಮೇಲೆ ಐಫೆಲ್ ಟವರ್ ಇದೆ.
ಈ ಸೀನ್ ನದಿಯ ದಡದ ಮೇಲೆ ಐಫೆಲ್ ಟವರ್, ಈ ನದಿಯ ದಡದ ಮೇಲೆ ಐಫೆಲ್ ಟವರ್ ಇದೆ. ಈ ಐಫೆಲ್ ಟವರು ಎತ್ತರ ಎಷ್ಟದಂತ ನೋಡಿ, 312 ಮೀಟರ್. ತುತ್ತ ತುದಿಗೆ ಅಂತಂದ್ರೆ 330, 330 ಈ ಥರ ಇದು ಒಳಗೊಂಡಿದೆ ಎತ್ತರ. ಯಾವುದು? Eiffel tower. Eiffel tower ಎತ್ತರ 312 ಅಥವಾ ತುತ್ತ ತುದಿ ಎಟ್ಟದ 330 ಕಿಲೋಮೀಟರ್. ಓಕೆನಾ? 330 ಮೀಟರ್, ಸಾರಿ, ಕಿಲೋಮೀಟರ್ ಅಲ್ಲ, ಮೀಟರ್. ಇದ್ರ ವಾಸ್ತುಶಿಲ್ಪ ಯಾರು ನಿರ್ಮಾಪಕರಂದ್ರೆ ನೋಡಿ, ಸಾವೆಸ್ಟ್ರೆ ಮತ್ತು ಕೋಚ್ಲಿನ್ ಮತ್ತು ನೌಗಿಯಾರ್ ಅಂತ. ಇದು ನಿರ್ಮಾಣ ಯಾವಾಗಾಗಿತ್ತು ಅಂದ್ರೆ 1889. ಯಾವ ಕಂಪನಿ ನಿರ್ಮಾಣ ಮಾಡಿತ್ತು ಅಂದ್ರೆ ಡೆಸಿ ಇ ಟಾಬ್ಲಿ ಡೆಸಿ ಸಾರಿ, ನಿರ್ಮಾಣ ಆಗಿದ್ದು 1887, 87ರಲ್ಲಿ ನಿರ್ಮಾಣ ಆಗಿತ್ತು. ಇದು ನಿರ್ಮಿಸಿದಂಥ ಕಂಪನಿ ಯಾವುದಂದ್ರೆ ಡೆಸ್ ಈಟಾ ಬ್ಲಿಸ್ಮೆಂಟ್ ಅಂತ. ಈ ಕಂಪನಿ ಯಾವುದಂದ್ರೆ ಡೆಸ್ ಈಟಾ ಬ್ಲಿಸ್ಮೆಂಟ್ ಅಂತ. ಇದರ ಮಾಲೀಕತ್ವ ಯಾರ್ದಂದ್ರೆ ನೋಡಿ, ಈ ಮಾಲೀಕರ ಗುಸ್ತವ್ ಐಫೆಲ್ ಅಂತ. ಸೊ ಹಾಗಾಗಿ ಅವ್ರ ಹೆಸರೇ ಇದಕ್ಕೆ ಇಟ್ಟಿದ್ದಾರೆ. ಗುಸ್ತವ್ ಐಫೆಲ್ ಅವರು ಮುಂದಾಳತ್ವದಲ್ಲಿ ಈ ಟವರ್ ನಿರ್ಮಿಸಲಾಗಿತ್ತು. ಇದೊಂದು ಕಂಪನಿ ಇತ್ತು, ಅದು ಡೆಸ್ ಈಟಾ ಬ್ಲಿಸ್ಮೆಂಟ್ ಅಂತ. ಸೊ ಇವ್ರು ನಿರ್ಮಾಣ ಮಾಡಿದರು. ಸೊ ಈಗ ನಾವು ಸೀನ್ ನದಿ ಬಗ್ಗೆ ಓದ್ತಿದ್ದೇವಾ, ಅದ್ರ ಮ್ಯಾಗಿದು ಐಫೆಲ್ ಟವರ್ ಇತ್ತಾ. ಸೊ ಹಾಗಾಗಿ ಅದ್ರ ಹಿನ್ನೆಲೆಯಿಂದ ಈ ಐಫೆಲ್ ಟವರ್ ಸಹ ನ್ಯೂಸಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ನ್ಯೂಸಲ್ಲಿ ಇರೋದು ಏರ್ ಲೋರಾ ಅಂತ. ಈ ಏರ್ ಲೋರಾ ಇಸ್ರೇಲಿಗೆ ಸಂಬಂಧಪಟ್ಟಿದೆ. ಓಕೆನಾ? ಇಸ್ರೇಲಿಗೆ ಸಂಬಂಧಪಟ್ಟಿದೆ. ನ್ಯೂಸ್ದಲ್ಲಿ ಯಾಕಿದೆ ಇದು ಏರ್ ಲೋರಾ ಅಂದ್ರೆ, ಇದೊಂದು Israel Aerospace Industries IAI ಅಂತ ಇದು ಅಭಿವೃದ್ಧಿಪಡಿಸಿದ ವಾಯು ಉಡಾವಣಾ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ. ಮತ್ತು ಇದು ಕಡಿಮೆ ಶ್ರೇಣಿಯ ಗಾಳಿಯಿಂದ ನೆಲಕ್ಕೆ ಚಿಮ್ಮುವ ಕ್ಷಿಪಣಿ AGM ಆಗಿದೆ. ಹೆಚ್ಚಿನ ಮೌಲ್ಯದ ಮತ್ತು ಉತ್ತಮ ಸಂರಕ್ಷಿತ ಗುರಿಗಳನ್ನು ಗುರಿಯಾಗಿಸಿ ದಾಳಿ ನಡೆಸಬಲ್ಲದು. ವಿಶಿಷ್ಟ ಕಾರ್ಯಾಚರಣೆಗಾಗಿ ಅಭಿವೃದ್ಧಿಪಡಿಸಲಾಗಿದೆ. ಗರಿಷ್ಠ ವ್ಯಾಪ್ತಿ ಎಟ್ಟಂದ್ರೆ 400 ಕಿಲೋಮೀಟರ್ ಮಟ್ಟ ಇದು ಹೋಗ್ತದ. ದೂರದ 400 ಕಿಲೋಮೀಟರ್ ದೂರದಾಗ ಚಲಿಸ್ತದ. ಹಾಗಾದರೆ ಇಂಡಿಯನ್ ಏರ್ ಫೋರ್ಸು ನ್ಯೂಸ್ದಲ್ಲಿ ಯಾಕಿತ್ತಿದು ಅಂದ್ರೆ, ಇಂಡಿಯನ್ ಏರ್ಫೋರ್ಸ್ IAF ತನ್ನ ದೀರ್ಘ ವ್ಯಾಪ್ತಿಯ ದಾಳಿ ಸಾಮರ್ಥ್ಯಗಳನ್ನು ಗಮನಾರ್ಹವಾಗಿ ಬಲಪಡಿಸಲು ಸುಧಾರಿತ ಏರ್ ಲೋರಾವನ್ನು ಸ್ವಾಧೀನಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಆಲೋಚಿಸುತ್ತಿದೆ ಅಥವಾ ಪರಿಗಣಿಸುತ್ತಿದೆ ಎಂದು ವರದಿಯಾಗಿದೆ. ಹಾಗಾಗಿ ಏರ್ ಲೋರಾ ಸುದ್ದಿಯಲ್ಲಿದೆ. ಅಂದರೆ ಇಂಡಿಯನ್ ಏರ್ಫೋರ್ಸು ಇದನ್ನು ತಗೋಬೇಕು ಅಂತ ಆಲೋಚನೆ ಮಾಡ್ತದೆ, ಹಾಗಾಗಿ ನ್ಯೂಸ್ದಲ್ಲಿತ್ತು. ಸೊ ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಇಷ್ಟು ಈ ವಿಷಯಗಳೆಲ್ಲ ಇನ್ನೊಂದು ಸಲ ಚೆನ್ನಾಗಿ ನೋಡ್ಕೊಳ್ಳಿ, ಎಕ್ಸಾಮ್ ಟೈಮ್ನಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಸೊ ಈ ಕ್ಲಾಸ್ನ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆಗಲಿಲ್ಲ ಈ ಕ್ಲಾಸ್ ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಯಾವುದು ಮಾಡಬೇಡಿ. ಎಲ್ರಿಗೂ ಧನ್ಯವಾದಗಳು.